ಇದು ಬಾಳೆಹಣ್ಣು, ಇದು ಬಿಡಿಸೋದಂತೆ, ಇದು ವೀರಪ್ಪನ್. ನಾವು 5 ಕಡೆಯಿಂದ ಅಟ್ಯಾಕ್ ಮಾಡಬೇಕು, ಈ ಥರ ಈ ಥರ ಈ ಥರ ಈ ಥರ ಈ ಥರ ಅಂದ್ಬಿಟ್ಟು ಹಿಂಗೆ ಹಿಂಗೆ ಬಾಳೆಹಣ್ಣಿಗೆ ಹಿಡಿದ್ರಂತೆ. ಈ ಥರ ಅಟ್ಯಾಕ್ ಮಾಡ್ಬೇಕು ನಾವು ಅದಂತೆ.
ಈ ಕಡೆ.
ಎಲ್ಲರೂ ಸುಮ್ಮನೆ ನೋಡ್ತಿದ್ರಂತೆ. ಮಲಗಿ ಬೆಳಗ್ಗೆ ಎದ್ದೊಳ್ತಾರೆ, ಏನೋ ಒತ್ತಾ ಇತ್ತಲ್ಲ ಅಂತ ಹಿಂಗೆ ಎಲ್ಲ ಹಿಂಗೆ ಎದ್ದು ನೋಡ್ತಾರೆ. ಈ ಎಡೆ ತೆಗೆದಿರೋ ಸರ್ಪ ಅದ್ರ ಮೇಲೆ ಮಲಗ್ಬಿಟ್ಟಿದ್ದಾರೆ, ಅದು ಸತ್ಯ ಹೋಗ್ಬಿಟ್ಟಿದೆ ಇವ್ನ ವೆಯ್ಟ್ಗೆ.
ಅಯ್ಯೋ ದೇವ,
ಆ ಬೆಡ್ ಒಳಗಿದೆ, ಅದು ಕಚ್ಚಕ್ಕೆ ಮುತ್ತುಲಕ್ಷ್ಮಿನ ಬಿಟ್ಟಿದ್ದು ವಾಚ್ ಮಾಡೋಕ್ಕೆ ಮುತ್ತುಲಕ್ಷ್ಮಿ ಜೊತೆ ಅವನು ಒಂದಾಗ್ಬಿಡ್ತಾರೆ.
ಓ ಮೈ ಗಾಡ್. ಹ್ಮ್
ಜೊತೆ ಆಗ್ಬಿಟ್ಟು ಅಲ್ಲಿಂದ ಮೆಸೇಜ್ ಬರಲ್ಲ, ಇವ್ರದ್ದು ಪೊಲೀಸ್ದೆಲ್ಲ ಅವ್ರು ಹೋಗಿ ಹೇಳ್ತಾರೆ, ಅವ್ರಿಗೆ ಹೇಳ್ತಾ ಇರ್ತಾರೆ. ಇವ್ರು ಆಲ್ರೆಡಿ ವೀರಪ್ಪನ್ ಇವ್ರ ಕಸ್ಟಡಿಗೆ ಬಂದ್ಬಿಟ್ಟಿರ್ತಾನೆ, ಇವನ್ನ ಬೌಂಡ್ರಿ ಹಾಕಿ ಇಟ್ಬಿಟ್ಟಿರ್ತಾರೆ, ಎಲ್ಲಿದ್ದಾನೆ ಅಂತ ಇವ್ರಿಗೆ ಗೊತ್ತು. ಆ ಪೊಲೀಸ್ ಆಫೀಸರ್ ಬಂದು ಅವನಿಗೆ 50 ಜನ ಕೊಟ್ಟು ಅವ್ನು ಹುಡುಕ ಕಳಿಸ್ತಾರೆ. ಮಾರನೇ ದಿನ ಅವ್ನು ಬರ್ತಾನೆ, ಸರ್ ತಪ್ಪಾಗಿ ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ ಸರ್, ಹೋಲಿ ಬಿಡ್ರಿ. ಬಂದು ಅಟ್ಯಾಕ್ ಮಾಡ್ಬಿಟ್ಟ ಅಂತ ಹೇಳಿ ಆ ಸಿಂಗ್ ಎದ್ಬಿಟ್ಟು ಅವನ ಹತ್ರ ಮೆಷಿನ್ ಗನ್ ಥರದ್ದಿರುತ್ತೆ, ಬಡ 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 ಅಂತ ಸುತ್ತ ಹೊಡೆದಾಕ್ಬಿಡ್ತಾನೆ. ಎಲ್ಲಿದ್ದಾನೆ ವೀರಪ್ಪ ಅಂತ ಗೊತ್ತಿಲ್ಲ, ಬಡ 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 ಅಂತ ಹೊಡೆದಾಕ್ಬಿಡ್ತಾನೆ. ನಕ್ಕೀರನ್ ಗೋಪಾಲ್ ಅಷ್ಟಲ್ಲಿ ಹೋಗಿ ಇಂಟ್ರೂ ಮಾಡ್ಕೊಂಡ್ಬಂದ್ಬಿಡ್ತಾನೆ. ಇವ್ರು ಪೊಲೀಸರು ಹೋಗಕ್ಕಾಗಲ್ವಾ ಅಂತ ಅವನ್ನ ಕಿಂಡಲ್ ಮಾಡಿದ್ರು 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 ಪೊಲೀಸರು. ಅರ್ಧ ಅದಕ್ಕೆ ನಕ್ಕೀರನ್ ಮೇಲೆ ಇವ್ರಿಗೆಲ್ಲ ಕೋಪ. ನೋಡಿ, ಒಂದು ರಾತ್ರಿ ಏನಾಗಿದೆ, ಸಿಂಗ್ ಅಂತ ಒಬ್ರು ಇರ್ತಾರೆ, ಮತ್ತೆ ಬಿ ವಿ ಅಶೋಕ್ ಕುಮಾರ್ ಇವರೆಲ್ಲ ಒಂದು ನೈಟ್ ಹೋಗ್ತಾರೆ ಇದಕ್ಕೆ ಪೆಟ್ರೋಲಿಂಗ್ ಹೋಗಿ. ವೀರಪ್ಪನ್ ಬರ್ತಾನೆ ಅಂತ ಕಾದು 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 ಬರೋಲ್ಲ. ಬೆಂಕಿ ಹಾಕೊಂಡ್ಬಿಡ್ತಾರೆ, ತಡೆಯೋಕ್ಕಾಗ್ತಿಲ್ಲ ಚಳಿಗೆ. ಬಂಡೆ ಮೇಲೆ ಬೆಂಕಿ ಹಾಕ್ಕೊಂಡು ಕಾಯ್ತಾರೆ ಕಾಯ್ತಾರೆ ಕಾಯ್ತಾರೆ, ಮಲಗ್ಬಿಡ್ತಾರೆ. ಬೆಳಿಗ್ಗೆ ಒಂದು 4-4:30ಗೆ ಡಬಾರ್ ಅಂತ ಒಂದು ಶಬ್ದ.
ಹ್ಮ್
ವೀರಪ್ಪನ್ ಬಂದು ಅಟ್ಯಾಕ್ ಮಾಡ್ಬಿಟ್ಟ ಅಂತ ಹೇಳಿ ಆ ಸಿಂಗ್ ಎದ್ಬಿಟ್ಟು ಅವನ ಹತ್ರ ಮೆಷಿನ್ ಗನ್ ಥರದ್ದಿರುತ್ತೆ, ಬಡ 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 ಅಂತ ಸುತ್ತ ಹೊಡೆದಾಕ್ಬಿಡ್ತಾನೆ. ಎಲ್ಲಿದ್ದಾನೆ ವೀರಪ್ಪ ಅಂತ ಗೊತ್ತಿಲ್ಲ, ಬಡ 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 ಅಂತ ಹೊಡೆದಾಕ್ಬಿಡ್ತಾನೆ. ಆ ವೀರಪ್ಪನ್ನು ಹೋದ ಇವ್ರಿಗೆ, ಯಾಕಂದ್ರೆ ವೀರಪ್ಪನ ಅಟ್ಯಾಕ್ ಮಾಡ್ಬಿಟ್ಟಂತ ಇವ್ರಿಗೆ ಗಾಬರಿಯಾಗಿ ಎಲ್ಲ ಆದ್ಮೇಲೆ ಬೆಳಗಾಗತ್ತೆ. ಬೆಳಗಾದ್ಮೇಲೆ ವೀರಪ್ಪನ ಬಾಡಿ ಇದೆಯಾ ಅಂತ ಹುಡುಕ್ತಾರೆ ಹುಡುಕ್ತಾರೆ, ಯಾವ ಬಾಡಿನೂ ಇಲ್ಲ ಅಲ್ಲಿ.
ಹ್ಮ್
ಫುಲ್ಲು ಫೈರ್ ಮಾಡ್ಬಿಟ್ಟಿದ್ದಾನೆ, ಮ್ಯಾಗ್ಝಿನೇ ಖಾಲಿ ಮಾಡ್ಬಿಟ್ಟಿದ್ದಾರೆ ಅವರು.
ಹ್ಮ್
ಈ ಶಬ್ದ ಎಲ್ಲಿಂದ ಬಂತಪ್ಪ ಅಂತ ಹುಡುಕ್ತಾ ಇರ್ತಾರೆ.
ಹ್ಮ್ ಇದು.
ಯಾವುದು ಬ್ಲಾಸ್ಟ್ ಆಗಿತ್ತು ಶಬ್ದ. ಹುಡುಕ್ತಾರೆ ಹುಡುಕ್ತಾರೆ, ಎಲ್ಲಿ ಅಂತ ಗೊತ್ತಿಲ್ಲ. ನೋಡ್ತಾರೆ. ಆಮೇಲೆ ಬೆಂಕಿ ಹಾಕಿದ್ರಲ್ಲಮ್ಮ, ಬೆಂಕಿ ಕೆಳಗಡೆ ಕಲ್ಲಲ್ವಾ ಅದು, ಕಾದು ಬಂಡೆ ಬಂದು ಕಾದು ಕಾದು ಅದು ಬ್ಲಾಸ್ಟ್ ಆಗಿರೋದು.
ಹ್ಮ್ ಹ್ಮ್ ಹ್ಮ್. ಓ ಮಣ್ಣು.
ಆ ಬೈಕ್ಗೆ ನೋಡಿ, ಅದನ್ನೇ ಹೇಳಿದ್ದು ಎಷ್ಟು ಭಯ ವೀರಪ್ಪನ್ ಬೀಳ್ಸಿದ್ದ ಅಂತ.
ನೀವಲ್ವಾ ಸರ್?
ಅಲ್ವಾ? ಇನ್ನೊಬ್ರು ಇದ್ರಂತೆ, ಅವರು ನಾರ್ತ್ ಇಂಡಿಯಾದಿಂದ ಯಾರೋ ಬಂದವರಂತೆ. ಅವರು 6 ಅಡಿ ಏನೋ ಇದ್ದಂತೆ. ನೈಟ್ ಕ್ಯಾಂಪಿಂಗ್ ಹೋಗಿದ್ದಾರೆ. ಅವಾಗೆಲ್ಲ ಯಾವ ಲೆವೆಲ್ಗೆ ಅಂದರೆ ಫುಲ್ಲು ಸಾಯಂಕಾಲದವರೆಗೂ ಓಡಾಡಿ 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 ಸುಸ್ತಾಗಿ ಎಲ್ಲಿ ಮಲಗಿದ್ರು ನಿದ್ದೆ ಬರ್ತಂತೆ. ಮಲಗ್ಬಿಟ್ಟಿದ್ದಾರೆ. ಮಲಗಿ ಬೆಳಗ್ಗೆ ಎದ್ದೊಳ್ತಾರೆ, ಏನೋ ಒತ್ತಾ ಇತ್ತಲ್ಲ ಅಂತ ಹಿಂಗೆ ಎಲ್ಲ ಹಿಂಗೆ ಎದ್ದು ನೋಡ್ತಾರೆ. ಈ ಎಡೆ ತೆಗೆದಿರೋ ಸರ್ಪ ಅದ್ರ ಮೇಲೆ ಮಲಗ್ಬಿಟ್ಟಿದ್ದಾರೆ. ಅದು ಸತ್ತೇ ಹೋಗ್ಬಿಟ್ಟಿದೆ ಇವಾಗ ವೆಯ್ಟ್ಗೆ.
ಅಯ್ಯೋ ದೇವ,
ಆ ಬೆಡ್ ಒಳಗಿದೆ, ಅದು ಕಚ್ಚಕ್ಕೆ ಆಗಿಲ್ಲ.
ಓ ಮೈ ಗಾಡ್,
ಅದು ಯಾಕೆಂದ್ರೆ ಉಲ್ಟಾ ಇದೆ, ಎಡೆ ತೆಗೆದಿದೆ, ಇವ್ರು ಅದ್ರ ಮೇಲೆ ಮಲಗ್ಬಿಟ್ಟಿದ್ದಾರೆ. ಇವ್ರ ವೆಯ್ಟ್ಗೆ ಅದು ಸತ್ತೇ ಹೋಗ್ಬಿಟ್ಟಿದೆ ರಾತ್ರಿ ಫುಲ್ಲು. ಅದಾದ ಮೇಲೆ ಅವರು ಕೆಲ್ಸನೇ ಬೇಡ ಅಂತ ಹೊಟ್ಟೋದ್ರಂತೆ ಅವ್ರು. ಪೊಲೀಸವ್ರಿಗೆ ಎಷ್ಟು ಭಯ ಇರುತ್ತೆ ಅಂದರೆ.
ಎಷ್ಟು ರಿಸ್ಕ್ ತಗೊಂಡಿದ್ದಾರೆ.
ಆಮೇಲೆ ನಮ್ಮ ಸಾಂಗ್ಲಿಯಾನ ಸಾರ್ ಬೇರೆ ಹೋಗ್ತಾರೆ ಒಂದ್ಸಲಿ ಒಳಗಡೆ. ಅವ್ರು ಹೋಗಿ ಎಲ್ರ ಮುಂದೆ ಹೇಳ್ಬಿಟ್ರಂತೆ, ಇದೆಲ್ಲ ನಾವು ಹೇಳ್ಬಾರ್ದು ಆ್ಯಕ್ಚುಲಿ, ಆದರೂ ಹೇಳ್ಬೇಕು. ಯಾಕಂದರೆ ಸಾಂಗ್ಲಿಯಾನ ಅಂದರೆ ಫೇಮಸ್, ಎಲ್ಲರೂ ನಾವು ತಿಳ್ಕೊಂಡಿರೋದು. ಕೇಳಿದಿರ ಹೆಸರು?
ಕೇಳಿದೀವಿ.
ಅವರು ಫೇಮಸ್ ತುಂಬ, ಹಂಗೆ ಹಿಂಗೆ ಅಂತಾರೆ. ಅವರು ಒಂದು ಮೀಟಿಂಗಲ್ಲಿ ಹೇಳ್ತಾರಂತೆ, ಸಿ ಇದು ಬಾಳೆಹಣ್ಣು, ಇದು ಬಿಡಿಸೋದಂತೆ, ಇದು ವೀರಪ್ಪನ್, ನಾವು 5 ಕಡೆಯಿಂದ ಅಟ್ಯಾಕ್ ಮಾಡಬೇಕು, ಈ ಥರ ಈ ಥರ ಈ ಥರ ಈ ಥರ ಈ ಥರ ಅಂದ್ಬಿಟ್ಟು ಹಿಂಗೆ ಹಿಂಗೆ ಬಾಳೆಹಣ್ಣು ಹಿಂಗೆ ಹಿಡಿದ್ರಂತೆ. ಈ ಥರ ಅಟ್ಯಾಕ್ ಮಾಡ್ಬೇಕು ನಾವು ಅದಂತೆ.
ಈ ಕತೆ
ಎಲ್ಲರೂ ಸುಮ್ಮನೆ ನೋಡ್ತಿದ್ರಂತೆ. ಸರಿ ಸರಿ. ಆಮೇಲೆ ಮಿಲ್ಟ್ರಿಯವ್ರು ಬಂದ್ರಂತೆ. ಮಿಲ್ಟ್ರಿಯವ್ರು ಬಂದಾಗ, ಇದು ಪೊಲೀಸವರು ಮೀಟಿಂಗಲ್ಲಿ ಆಗೋದಿಲ್ಲ, ಮಿಲ್ಟ್ರಿಯವ್ರು ಬಂದಾಗ okay will start the combing ಅಂದ್ರಂತೆ. ಸ್ಟಾರ್ಟ್ ಮಾಡೋಣ ಈಗ, ವೇರ್ is Veerappan ಅಂದ್ರೆ ಎಲ್ಲರೂ ಮಕ್ಕಗಳು ನೋಡ್ಕೊಂಡ್ರಂತೆ. ವೇರ್ is Veerappan ಅಂದ್ರಂತೆ. ಇವ್ರು ಎಲ್ಲಿದ್ದಾರೆ ಅಂತ ಎಲ್ಲಿ ಹೇಳೋದು? Combing, come will do combing, but you should show ಎಲ್ಲಿದ್ದಾರೆ ಅಂತ. ಅವ್ರು ಎಲ್ಲಿದ್ದಾರೆ ಅಂತ ಹೇಳಿದ್ರೆ ತಾನೇ ನಾವು ಕಾಂಬಿಂಗ್ ಮಾಡಕ್. ಅರೆ ಸ್ವಾಮಿ, ಎಲ್ಲಿದ್ದಾರೆ ಅಂತ ಗೊತ್ತಾರೆ, ನಾವು ಮಾಡಲ್ವೇನ್ರಿ? ಯಾಕಂದ್ರೆ ಇದು ನಾವು ಅನ್ಕೊಂಡಷ್ಟು ಸುಲಭ ಅಲ್ಲ. ಆಮೇಲೆ
ಅಲ್ಲ, ಇವಾಗ ಫನ್ ಆಗಿ ತಗೋತಾ ಇದೀವಿ, ಅವಾಗ
ಅವಾಗ ಹೆಂಗಾಗಿರ್ಬೇಕು ಅವ್ರಿಗೆ. ಆಮೇಲೆ ಇನ್ನೊಂದು, ತಾವು ಹೋಗಿದ್ದೀರ ಕಾಡ್ಗೆ, ನಾನು ಒಂದಷ್ಟು ಸಲ ಕಾಡ್ಗೆ ಹೋಗಿದ್ದೀನಿ. 100 ಮೀಟ್ರಲ್ಲಿ ನಾವು ಸ್ವಲ್ಪ ಕ್ಯಾಮೋಫ್ಲೆಜ್ ಥರ ಹಾಕೊಂಡ್ರೆ ಏನು ನಿಜ ಹೇಳಿ ನಮ್ಗೇನ ಕಾಣುತ್ತಾ?
ಏನು ಕಾಣಿಸಲ್ಲ. ಅಲ್ಲಿ ಎಷ್ಟು ಕಾಡಿದೆ ಸರ್?
ಅದು 9,000 ಸ್ಕ್ವೇರ್ ಚದರಡಿ ಕಿಲೋಮೀಟರ್ ಕಾಡು, 3 ಸ್ಟೇಟಿಗೆ ಸೇರುತ್ತೆ. 100ರಿಂದ 200 ಮೀಟರ್ ಒಳಗೆ ನಮ್ಗೆ ಯಾರು ನಡ್ಕೊಂಡು ಹೋಗ್ತಿದ್ದಾರೆ ಅಂತ ಕಾಣಲ್ಲ. ಅಷ್ಟೂ ದೊಡ್ಡ ಆನೆ, ಎಷ್ಟು ದೊಡ್ಡ ಆನೆ, ನಾವೊಂದು 25 ಜನ ಹಾಕಿದ್ರೆ ಅಷ್ಟು ದೊಡ್ಡ ಆನೆ, ಅದು ನಿಂತಿದ್ರೇನೆ ನಮಗೆ ಕಾಣಲ್ಲ, ಇನ್ನು ಹೆಂಗೆ ವೀರಪ್ಪನ್ ಕಾಣ್ತಾನೆ ಹೇಳಿ. ಆಮೇಲೆ ಅವನು ಎಲ್ಲ ಕಡೆನೂ ವಾಂಟೇಜ್ ಪಾಯಿಂಟಲ್ಲಿ ಇರ್ತಾನೆ. ಅವ್ನಿಗೆ ಗೊತ್ತಲ್ಲ ಪೀಕ್ಗಳು, ವಾಂಟೇಜ್ ಪಾಯಿಂಟಲ್ಲಿ ಅವ್ರು ಇರ್ತಾರೆ.
ಅದಾದಮೇಲೆ ಪೊಲೀಸರೆಲ್ಲ ನನಗೆ ನಿಜ ಹೇಳಬೇಕು ಅಂದರೆ ಪಾಪ ಅದೇನೋ ಗೊತ್ತಿಲ್ಲ, ಇವ್ರು ಹೋಗ್ಬೇಕಾದ್ರೆ ಕಾಂಬಿಂಗ್ ಆಪ್ರೇಷನ್ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ತಾರಲ್ವಾ, ಈ ಗಿಡಗಳೆಲ್ಲ ಮುರಿದೋಗ್ತಾವಂತೆ.
ಹೌದು,
ಹೆಂಗೆ ಮುರಿಯುತ್ತೆ ಅದೆಲ್ಲ ಅವ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ ಅವ್ರು. ಅದಾದಮೇಲೆ ನಾವು ತಿಂದಿದ್ದ ತಟ್ಟೆ ಇದೆಯಲ್ಲ, ಈ ಇದ್ರದ್ದು ಪೇಪರ್ ಪ್ಲೇಟ್ಸ್, ಅದು ಅಲ್ಲೇ ಬಿದ್ದೋಗುತ್ತೆ. ಆಮೇಲೆ ಪೇಸ್ಟ್ ಇರುತ್ತಲ್ಲ, ಪೇಸ್ಟ್ ಏನೋ ಒಂದು ಅಲ್ಲೇ ಬಿಟ್ಬಿಟ್ಟಿರ್ತೀವಿ. ಈ ಥರ ಒಂದು 45 ಜನ ಹೋದಾಗ ಎಲ್ಲ ಮಖ ತೊಳಿಬೇಕಾದ್ರೆ ಒಂದು ಪೇಸ್ಟ್ ಬಿದ್ದಿರುತ್ತೆ. ಇದು ಇದು ಎಲ್ಲ ಅವ್ನು ಅಬ್ಸರ್ವ್ ಮಾಡಿ ಎಲ್ಲೆಲ್ಲಿ ಹೋಗ್ತಾರೆ. ಆಮೇಲೆ ಇವರು ನೋಡಿ, ಒಂದು ಸಲ ಹಿಂಗೆ ಕಾಂಬಿಂಗ್ ಹೋಗ್ತಾರೆ, ಒಂದು 25-30 ಕಿಲೋಮೀಟ್ರ್ ಹೋದ್ಮೇಲೆ ವಾಪಸ್ ಬರ್ಬೇಕಲ್ಲ ಅವರು,
ಹೌದು,
ಹಂಗೆ ಹೋಗೋಕ್ಕಾಗಲ್ವಲ್ಲ, ಇವ್ರು ವಾಪಸ್ ಬಂದ್ಬಿಡ್ತಾರೆ. ಅವನು ಇನ್ನೂ ಒಂದು 5 ಕಿಲೋಮೀಟ್ರಲ್ಲೇ ಇರ್ತಾನೆ, ಇವ್ರು ವಾಪಸ್ ಬರಲೇಬೇಕು. ಆಮೇಲೆ ಅವನಿಗೆ ಗೊತ್ತು ಎಷ್ಟು ಜನ ನೋಡಿಬೇಕು, ಎಷ್ಟು ಜನ ನೋಡಿಬಾರ್ದು ಅಂತ. ಅವ್ನು ನೋಡ್ತಾನೆ ಇರ್ತಾನೆ, ಅಬ್ಸರ್ವ್ ಮಾಡ್ತಾನೆ ಇರ್ತಾನೆ. ಅದು ಅವ್ರ ಟೆಕ್ನಿಕ್ ಅದು. ಈ ಥರ ಕಾಡಲ್ಲಿ ಏನು ಮಾಡೋಕ್ಕಾಗತ್ತೆ, ಇಷ್ಟು ದೊಡ್ಡ ಕಾಡಲ್ಲಿ ನಾವು ಅಂದ್ಕೊಂಡಿರ್ತೀವಿ ಹಿಡಿಯೋಕ್ಕಾಗಲ್ವ ಅವನ್ನ.
ನಾವು
ಆಮೇಲೆ ಇನ್ನೊಂದು ತಮಾಷೆ, ನಕ್ಕೀರನ್ ಗೋಪಾಲ್ ಅಷ್ಟಲ್ಲಿ ಹೋಗಿ ಇಂಟರ್ವ್ಯೂ ಮಾಡ್ಕೊಂಡ್ಬಂದ್ಬಿಡ್ತಾನೆ, ಇವ್ರು ಪೊಲೀಸರು ಹೋಗೋಕ್ಕಾಗಲ್ವಾ ಅಂತ ಅವನ್ನ ಕಿಂಡಲ್ ಮಾಡಿದ್ರು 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 ಪೊಲೀಸರು. ಅರ್ಧ ಅದಕ್ಕೆ ನಕ್ಕೀರನ್ ಮೇಲೆ ಇವ್ರಿಗೆಲ್ಲ ಕೋಪ. ನಕ್ಕೀರನ್ ಗೋಪಾಲ್ 7 ಸಲ ಹೋಗಿದ್ದಾನೆ. ನಕ್ಕೀರನ್ ಗೋಪಾಲ್ ನನ್ನ ಹತ್ರ ಹೇಳ್ತಾರೆ, ಶಿವಸುಬ್ರಹ್ಮಣ್ಯಮು ಸರ್ ಒಂದು 70 ಸಲ ಫೇಲ್ಯೂರ್ ಆಗಿದೆಯಲ್ಲ ಸರ್, ಅದು ಯಾರೂ ಹೇಳೋದೇ ಇಲ್ವಲ್ಲ ಸರ್ ಅಂತ. ಅವರು ಹೋಗಿದ್ದಾರೆ 70 ಸಲ, ಅವ್ರನ್ನೂ ಭೇಟಿ ಮಾಡಿಲ್ಲ. ಭೇಟಿ ಮಾಡೋಕ್ಕೆ ಅವ್ರು ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ, ಒಂದು ವಾರ ನೋಡ್ತಾರೆ ಅವನು ಎಲ್ಲಿ ಹೋಗ್ತಿದ್ದಾನೆ, ಅವನಿಂದ ಯಾರಿದ್ದಾರೆ, ಅವನಿಂದ ಯಾರಿದ್ದಾರೆ, ಅವನಿಂದ ಯಾರಿದ್ದಾರೆ ಎಲ್ಲ ಅಬ್ಸರ್ವ್ ಮಾಡಿ ಯಾರೂ ಇಲ್ಲ ಅಂದಾಗ ಮಾತ್ರ ಅವನ ಒಳಗಡೆ. ಅದು ನಕ್ಕೀರನ್ ಗೋಪಾಲ್ಗೆ ಇಷ್ಟ ಆಗಿ ಒಳಗಡೆ ಹೋಗೋದಲ್ಲ, ಅದು ವೀರಪ್ಪನಿಗೆ ಇಷ್ಟ ಆಗಿ ಕರ್ಸ್ಕೊಳ್ಳೋದು.
ಹೌದು,
ಇವಾಗ ನನಗೆ ಇಷ್ಟ ಆಗಿ ನಿಮ್ಮನ್ನು ಕರ್ಸ್ಕೊಳ್ಳೋಕ್ಕೂ ನೀವಾಗಿ ಹುಡುಕಿದ್ರೆ ಹೆಂಗ್ ನಾನು ಸಿಗಲ್ಲ ಅಂದಾಗ ಹೆಂಗ್ ಹುಡುಕ್ತೀರಾ ನೀವು?
ಸಾಧ್ಯನೇ ಇಲ್ಲ.
ನಾನು ಸಿಗಲ್ಲ, ನೀವು ಬಿಗ್ ಸಿಟಿನಲ್ಲೇ ನೀವು ಬರ್ತೀನಿ ಅಂದ್ರೆ ನಾನು ಓಡೋಗ್ಬಿಟ್ರೆ, ಇವಾಗ ಒಂದು ಇಂಟರ್ವ್ಯೂಗೆ ಬರ್ತೀನಿ ಅಂತ ನೀವು ಹೇಳ್ತೀರಾ, ನಾನು ಹೇಳ್ಬಿಟ್ಟು ಒಬ್ಬ ಬನ್ನಿ ಬನ್ನಿ ಅಂದ್ಬಿಟ್ಟು ನಾನು ಓಡೋಗ್ಬಿಟ್ರೆ ಹೆಂಗೆ ಎಲ್ಲಿ ಹಿಡಿತೀರಾ ನೀವು ನನ್ನ? ನಾನು ನೀವು ಸೇರಬೇಕು ಅಂದರೆ ಎರಡೂ ಸಿಂಕ್ ಆದರೆ ಮಾತ್ರ ಸೇರೋಕ್ಕಾಗೋದು. ಇದು ನಡೀತಾ ಇದ್ದಿದ್ದು. ಅದಕ್ಕೆ ದಯವಿಟ್ಟು ಯಾರೇ ಆಗಲಿ ಜನಗಳು ಎಲ್ಲ ಪ್ರಶ್ನಲ್ಲೆಲ್ಲ ವೀರಪ್ಪ ಇವನು ಹೋಗ್ತಿದ್ದ, ಯಾರು ನಕ್ಕೀರನ್ ಗೋಪಾಲ್ ಹೋಗ್ತಿದ್ದ, ಪೊಲೀಸರು ಯಾಕೆ ಹೋಗೋಕ್ಕಾಗಲ್ಲ, ಅದನ್ನು ದಯವಿಟ್ಟು ಮಾತಾಡಬೇಡಿ, ಅದು ತುಂಬ ತಪ್ಪದು.
ನಕ್ಕೀರನು
ಯಾಕೆ ಅಂದರೆ ಅದು ಪ್ಯೂರ್ಲಿ ನಕ್ಕೀರನ್ ಗೋಪಾಲ್ದ ಚಾಣಕ್ಯತನ ಅಲ್ಲ, ಅದು ವೀರಪ್ಪನ್ನು ಅವನು ಕರೆಸ್ಕೊಳ್ಳೋದು ಅಷ್ಟೇ. ಈ ಥರ ನಡೆಯುವಂಥದ್ದು ಇನ್ಸಿಡೆಂಟ್ಸು.
ಕೊನೆಗೆ ಹೇಗೆ ಸಾಯ್ತಾನೆ ಸರ್ ವೀರಪ್ಪನ್? ನಿಮ್ಗೆ ವಿಜಯ್ ಕುಮಾರ್ ಸರ್ ಏನ್ ಹೇಳಿದ್ರು?
ಅದು ಅಟ್ಟಹಾಸ ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ಬೇಕು ಅನ್ಸುತ್ತೆ ಹೆಂಗೆ ಪ್ಲ್ಯಾನ್ ಮಾಡ್ತಾರೆ ಅಂತ. ಆಮೇಲೆ ನನ್ನ ಹತ್ರ DG Vijay Kumar sir ಹೇಳಿದ್ರು, ಈಗ ಆಕಾಶ್ ಇದ್ದಾರೆ, ನಂದಿನಿ ಅವರಿದ್ದಾರೆ, ನಾನಿದ್ದೀನಿ, ನಾವು ಮೂರು ಜನ ಮಾತಾಡಿದ್ರೆ ಏನದು ಒಂದು ಮೀಟಿಂಗ್.
ನಂದಿನಿ ಇದ್ದೀನಿ. ಹೌದು
ಏನಾದ್ರು ಒಂದು ವಿಷಯ ಆಚೆ ಹೋದರೆ ಒಂದು ನಾನು ಹೇಳಬೇಕು, ಇಲ್ಲ ಒಂದು ನೀವು ಹೇಳಬೇಕು, ಇಲ್ಲ ಒಂದು ಆಕರ್ಷ ಹೇಳಿರ್ಬೇಕು.
ಹೌದು ಹೌದು.
ಆಚೆ ಹೋದ್ರೆ ಅಲ್ವಾ, ವಿಷಯ ಆಚೆ ಹೋದರೆ.
ಹ್ಮ್
ಇಬ್ಬರೇ ಇದ್ರೆ
ಅದು ನಮ್ಮಿಬ್ಬರಿಗೆ ಗೊತ್ತೇ ಸೀಕ್ರೆಟ್.
ಅದೇ ಸೀಕ್ರೆಟ್, ಅದೇ ಅವ್ರ ಪ್ಲಾನ್.
ಹ್ಮ್ ಹ್ಮ್
DG Vijay Kumar ಸೆಂದಾಮರೈ ಕಣ್ಣನ್ ಮಾತ್ರ ಗೊತ್ತು, ಇನ್ನೊಬ್ರಿಗೆ ಹೇಳೇ ಇಲ್ಲ ಅವರು. ಅದಕ್ಕೆ ಮಧುಕರ್ ಶೆಟ್ಟಿ ಸಾಹೇಬರು ಕೋಪ ಮಾಡ್ಕೊಂಡು, ಇಷ್ಟು ದೊಡ್ಡ ಆಪರೇಷನ್ ನಮ್ಗೆ ಹೇಳಲಿಲ್ವಲ್ಲ ಅಂತ. ಅದು ಹೇಳಿದ್ರೆ ನೀವು ಪ್ಲ್ಯಾನಿಂಗಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ಇದು ಏನೋ ಪಿಸ್ರು ಹೊಡಿತಾ ಇದೆ ಅಂತ. ಪಿಸ್ರು ಹೊಡಿಯೋದೇ ಆವಾಗಲೇ. ಇವಾಗ 3 ಜನ ಇದ್ದರೆ <clears throat> ನೀವು ಎಷ್ಟೇ ಪ್ರಾಮಿಸ್ ಮಾಡಿ, ನಾನು ಹೇಳಿದ್ದೀನ ಹೊರಗಡೆ, ನೀವು ಹೇಳಿದಿರ ಹೊರಗಡೆ, ಇವ್ರು ಹೇಳಿದಾರ ಹೊರಗಡೆ ಅಂತ ಗೊತ್ತಾಗೋದಿಲ್ಲ. ಇಬ್ಬರೇ ಇದ್ರೆ ಅನ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಹೇಳ್ಬೋದು ನಾನು ಹೇಳಿದ್ದೀನ ಇಲ್ಲ ನೀವು ಹೇಳಿದ್ದೀರ, ನಿಮ್ಮ ಮನಸ್ಸಾಕ್ಷಿಗೆ ಗೊತ್ತು ನಾನು ಹೊರಗಡೆ ಹೇಳಿಲ್ಲ ಅಂತ.
ಹೌದು.
ಸೀಕ್ರೆಟ್ ಅನ್ನೋದು ಅದು. ಇಬ್ಬರಿದ್ರೆ ಮಾತ್ರ ಸೀಕ್ರೆಟ್. ಮೂರು ಜನ ಮೇಲೆ ಬಂದ್ಬಿಟ್ರೆ ಅದು ಮೀಟಿಂಗ್. ಮೀಟಿಂಗಲ್ಲಿ ಈ ಥರದ ಡಿಸ್ಕಸ್ ಮಾಡೋಕ್ಕೂ ಸೀಕ್ರೆಟು ಮಾಡೋಕ್ಕೂ ಅದೇ ಅದು ಅವ್ರದ್ದು DG Vijay Kumar plan purely. ಎಲ್ಲಿ ಯಾರಿಗೂ ಗೊತ್ತಿಲ್ಲ. ಅದು ಒಂದು ಇನ್ಸಿಡೆಂಟ್ ಹೇಳ್ತೀನಿ ಬೇಕಾದ್ರೆ. ಒಬ್ಬ ಪೊಲೀಸ್ ಆಫೀಸರ್ ಅವರು ಹಿಂಗೆ ಕೂತಿರ್ತಾರೆ, ಯಾರು ಸೆಂದಾಮರೈ ಕಣ್ಣನ್ ಸಾರು, ಇವರು ಬರ್ತಾರೆ, ಸರ್ ವೀರಪ್ಪನ್ ಈ ಜಾಗದಲ್ಲಿದ್ದಾನೆ ಸರ್. ಹೌದಾ ಅಂತಾರೆ. ಹೌದು ಸರ್, ಫುಲ್ ಮಾಹಿತಿ ತೊಗೊಂಬಂದಿದ್ದೀನಿ ಸರ್, ಅಟ್ಯಾಕ್ ಮಾಡ್ಬಿಡ್ತೀನಿ ಸರ್, ಎಷ್ಟು ಜನ ಬೇಕಾಗ್ತಾರೆ ಸರ್, ನನಗೊಂದು 50 ಜನ ಕೊಡಿ ಸರ್, ನಾನು ಹೋಗಿ ಇವತ್ತು ರಾತ್ರಿ ಇದು ಮಾಡ್ತೀನಿ. ಡನ್, ಸ್ಯಾಂಕ್ಷನ್, ಗೋ ಅಂತ ಕಳಿಸಿ ಎಲ್ಲಾರು ಮಾತಾಡಿ ಕಳಿಸ್ತಾರೆ. ಇವರಿಬ್ಬರು ಗೊತ್ತು ಈ ಜಾಗದಲ್ಲಿದ್ದಾನೆ ಅಂತ, ಬಟ್ ಅವನ್ನ ಮೊರಲ್ನ ಬೂಸ್ಟ್ ಮಾಡಲ್ಲ, ಕಮ್ಮಿ ಮಾಡಲ್ಲ ಅವರು. ಅವ್ರು ಯಾವುದೋ ಒಂದು ಸೋರ್ಸ್ ಇಟ್ಕೊಂಡು ಬಂದಿರ್ತಾನೆ, ನಾನು ನಿನ್ಗೇನು ಗೊತ್ತೋಗ ಅವ್ನು ಇಲ್ಲಿದ್ದಾನೆ ಅಂದರೆ ಇವ್ರ ಸೀಕ್ರೆಸಿ ಹೋಯ್ತಲ್ಲ ಅಲ್ಲಿ. ಇವ್ರಿಗೆ ಇವ್ರು ಆಲ್ರೆಡಿ ವೀರಪ್ಪನ್ ಇವ್ರ ಕಸ್ಟಡಿಗೆ ಬಂದ್ಬಿಟ್ಟಿರ್ತಾನೆ, ಇವನ್ನ ಬೌಂಡ್ರಿ ಹಾಕಿ ಇಟ್ಬಿಟ್ಟಿರ್ತಾರೆ, ಎಲ್ಲಿದ್ದಾನೆ ಅಂತ ಇವ್ರಿಗೆ ಗೊತ್ತು. ಆ ಪೊಲೀಸ್ ಆಫೀಸರ್ ಬಂದು ಅವನಿಗೆ 50 ಜನ ಕೊಟ್ಟು ಅವ್ನು ಹುಡುಕ ಕಳಿಸ್ತಾರೆ. ಮಾರನೇ ದಿನ ಅವ್ನು ಬರ್ತಾನೆ, ಸರ್ ತಪ್ಪಾಗಿ ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ ಸರ್, ಹೋಲಿ ಬಿಡ್ರಿ ಮತ್ತೆ ಏನ ಟ್ರೈ ಮಾಡಿ ಅಂತ ಹೇಳಿ ಕಳಿಸ್ತಾರೆ. ಅವ್ರು ಹೇಳೋದೇ ಇಲ್ಲ ಇಲ್ಲಿದ್ದಾನೆ ನಮ್ಮ ಕಂಟ್ರೋಲ್ ಅವ್ನು ಇಟ್ಟಿದ್ದೀವಿ ಅಂತ ಇವ್ರು ಹೇಳೋದೇ ಇಲ್ಲ.
ಅಷ್ಟು ಸೀಕ್ರೆಟ್ ಮೇಂಟೈನ್ ಮಾಡಿ.
ಎಸ್, ಅದಕ್ಕೆ ಸಕ್ಸಸ್ ಆಗಿತ್ತು. ಯಾವ್ದ್ಯಾವ್ದು ನೀವು ಸಕ್ಸಸ್ ಆಗತ್ತಲ್ಲ ಪೊಲೀಸ್ ಆಕ್ಷನ್ಸು ನೋಡಿ, ಅದ್ರಲ್ಲಿ ಬ್ಯೂಟಿ ಇರುತ್ತೆ. ಯಾವುದು ಸಕ್ಸಸ್ ಆಗಲ್ವೋ ಅಲ್ಲಿ ಈ ಥರ ಫೇಲ್ಯೂರ್ಸ್ ನಿಮಗೆ ಎತ್ತು ಕಾಣುತ್ತೆ. ಇನ್ನೊಂದು ದೊಡ್ಡ ಕತೆ ಅದು ಹೇಳಿದ್ರೆ ಅದು ಒಂಥರ ಅದು ಹಿಸ್ಟ್ರಿ ಅದು ಒಂಥರ ಅದು.
ಹೇಳಿ.
ಯಾಕಂದರೆ ಕಿಲ್ಲಿಂಗ್ ವೀರಪ್ಪನ್ ಬಂತಲ್ಲ ಒಂದು ಎಪಿಸೋಡ್, ಅದೇ ಅದು. ಮುತ್ತುಲಕ್ಷ್ಮಿ ಸೆಂದಾಮರೈ ಕಣ್ಣನ್ ಕಸಿನ್ ಒಂದು ಲೇಡಿ, ಅವರಿಬ್ಬರು ಬಂದು ಫ್ರೆಂಡ್ಸ್ ಆಗ್ಬಿಡ್ತಾರೆ. ಮುತ್ತುಲಕ್ಷ್ಮಿನ ಮನೇಲಿ ಬಾಡಿಗೆ ಕೂಡ ಇಟ್ಕೊಳ್ತಾರೆ ಅವರು ಸೇಲಮಲ್ಲಿ.
ಅಲ್ಲಿ ಮನೆ ಮಾಡಿಗೆ ಮೇಲ್ಗಡೆ ಅವ್ರು ಹೋಗಿ ಬಂದು ಗೆಸ್ಟ್ ಹೌಸ್ಗೆ ಹೋಗಿ ಬಂದು ಮಾಡ್ತಿರ್ತಾರೆ. ವೀರಪ್ಪನ ಅಲ್ಲಿಗೆ ಬರೋ ಥರ ಎಲ್ಲ ಪ್ಲ್ಯಾನ್ ಮಾಡಿರ್ತಾರೆ, ಇವರೇ ಮಾಡಿಸ್ಕೊಡ್ತಾರೆ. ಲಾಸ್ಟ್ಗೆ ಅದು ಫೇಲ್ಡ್ ಮಿಷಿನ್ ಅದು. ನಾನು ಅದಕ್ಕೆ ಅದನ್ನು ಶೂಟ್ ಮಾಡಲೇ ಇಲ್ಲ. ಅಲ್ಲಿ ಏನಾಗೋಗುತ್ತೆ, ಒಬ್ಬ ಎಷ್ಟು ಇದಂತ ಒಬ್ಬ ಪೊಲೀಸ್ ಆಫೀಸರ್ನ ಬಿಟ್ಟಿರ್ತಾರೆ, ಯಾರನ್ನ ವಾಚ್ ಮಾಡೋಕ್ಕೆ, ಮುತ್ತುಲಕ್ಷ್ಮಿನ ಬಿಟ್ಟಿದ್ದು ವಾಚ್ ಮಾಡೋಕ್ಕೆ. ಮುತ್ತುಲಕ್ಷ್ಮಿ ಜೊತೆ ಅವನು ಒಂದಾಗ್ಬಿಡ್ತಾರೆ.
ಹ್ಮ್.
ಜೊತೆ ಆಗ್ಬಿಟ್ಟು ಅಲ್ಲಿಂದ ಮೆಸೇಜ್ ಬರಲ್ಲ, ಇವ್ರದ್ದು ಪೊಲೀಸ್ದೆಲ್ಲ ಅವ್ರು ಹೋಗಿ ಹೇಳ್ತಾ ಅವ್ರಿಗೆ ಹೇಳ್ತಾ ಇರ್ತಾರೆ.
ಓ.
ಈ ಥರ ಎಲ್ಲ ನಡೆದೋಗಿದೆ. ಅದಾದಮೇಲೆ ಮನೇಲಿ ಕ್ಯಾಮ್ರಾ ಇಟ್ಬಿಟ್ಟಿರ್ತಾರೆ, ಅದನ್ನ ಆ ಪೊಲೀಸ್ ಆಫೀಸರು ಹೇಳ್ಬಿಟ್ಟಿರ್ತಾರೆ ಮುತ್ತುಲಕ್ಷ್ಮಿಗೆ. ಇವ್ರು ಬಂದು ಹುಡುಕೋ ಅಷ್ಟರಲ್ಲಿ ತೆಗಿತಾರೆ. ಅದಲ್ಲದೆ ಇನ್ನೊಂದು ಕ್ಯಾಮ್ರಾ ಸಪ್ರೇಟಾಗಿ ಇಟ್ಟಿರ್ತಾರೆ, ಅದು ಗೊತ್ತಿರಲ್ಲ ಅವ್ರಿಗೆ, ಅದು ಹೇಳಿರಲ್ಲ ಅವರು. ಆ ಕ್ಯಾಮ್ರಲ್ಲಿ ಅದೆಲ್ಲ ರೆಕಾರ್ಡ್. ಈ ಥರ ಎಲ್ಲ ನಡೆದೋಗಿದೆ. ಅದೆಲ್ಲ ಫೇಲ್ಡ್ ಮಿಷನ್ಸು. ಎವ್ರಿ ಡೇ ಪೊಲೀಸರು ಪ್ರಯತ್ನ ಪಡ್ತಾನೆ ಇರ್ತಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲಲ್ಲಿ ಅವ್ರು ಟ್ರೈ ಮಾಡ್ತಾನೆ ಇರ್ತಾರೆ.
ಹೌದು.
ಅವನು ಎಷ್ಟು ಬುದ್ಧಿವಂತ ಅಂದರೆ ಅವನು ನೋಡ್ತಾ ಇರ್ತಾನೆ ಯಾರ್ಯಾರ ಜೊತೆ ಬರ್ತದೆ, ಯಾರ್ಯಾರು, ಇದೆಲ್ಲ ವೀರಪ್ಪನ ಅವನು ಅಷ್ಟು ವರ್ಷ ಅವ್ನು ಸರ್ವೆ ಆಗೋಕ್ಕಾಗಿದ್ದ ಅವನ ಬುದ್ಧಿವಂತಿಕೆಯಿಂದ. ಪೊಲೀಸರು ಲಾಸ್ಟಲ್ಲಿ 1.5 ವರ್ಷನೇ ಅವರು ಬರೋದು. ಲಾಸ್ಟ್ 1.5 ಇಯರ್ ಪ್ಲ್ಯಾನಿಂಗ್ಗೆ ಅವನ ಸೈಜ್ ಅವ್ರು ಪ್ಲ್ಯಾನ್ ಮಾಡ್ಬಿಡ್ತಾರೆ. ಅಷ್ಟಕ್ಕೆ ಮುಂಚೆ ನಿಜ ಹೇಳಬೇಕು ಅಂದರೆ ಅದೇ ಥರ ಪ್ಲ್ಯಾನು ಕೆಂಪಯ್ಯ ಮಾಡಿರ್ತಾರೆ.
ಹೌದು.
ಮೈನ್ಯೂಟ್ ಎಳೆಲಿ ಮಿಸ್ ಆಗ್ಬಿಡುತ್ತೆ. ಈ ಥರ 3 ಜನಕ್ಕೆ ಸಿಗಾಕ್ಬೇಕು. ಒಂದು ಸಾರಿ ಬಿದ್ರಿ ಸಾಹೇಬ್ರಿದ್ದಾಗ ಆ ಥರ ಫೇಲ್ಯೂರ್ ಆಗ್ಬಿಡುತ್ತೆ. ಕೆಂಪಯ್ಯವರಿದ್ದಾಗ ಅವ್ರನ್ನ ಕರೆಸ್ಕೊಂಡಿದ್ದು ದೊಡ್ಡ ತಪ್ಪಾಗ್ಬಿಡುತ್ತೆ. ಅಲ್ಲಿಂದ ಅವ್ರನ್ನ ಕೆಂಪಯ್ಯನ ವಿಡ್ರಾ ಮಾಡಿದ್ದು, ಅದು that leads to minister Nagappa episode ಆಗ್ಬಿಡುತ್ತೆ. ಇಲ್ಲ ಅವ್ರ ಪ್ಲಾನ್ ಪ್ರಕಾರ ಮುಗಿಸ್ಬಿಟ್ರು. ಕೆಂಪಯ್ಯನವ್ರ ಪ್ಲಾನ್ ಪ್ರಕಾರ ಅದು ಸಕ್ಸಸ್ ಆಗಿರೋಂಥ ಒಂದು ಮಿಷಿನು. ಲಾಸ್ಟ್ಗೆ ಆ ಫಲ DG Vijay ಕುಮಾರ್ಗೆ ಸೇರ್ಬೇಕಾಗಿತ್ತು ಅನ್ಸುತ್ತೆ, ದೇವ್ರ ಇಚ್ಛೆ ಅದು. ಅದು ಆಮೇಲೆ ಅವರು ಹಾನೆಸ್ಟ್ ಟು the core. ನೀವೇನಾದರೂ ನೀವು DG Vijay Kumar ಸಾಹೇಬ್ರನ್ನ ನೀವು ಇಂಡಿಯನ್ ಲೆವೆಲಲ್ಲಿ ಹೇಳಬೇಕು ಅಂದರೆ one of the best cops ನಾನು ಅಬ್ಸರ್ವ್ ಮಾಡಿರೋ ಥರ, ನಾನು ತಿಳ್ಕೊಂಡಿರೋ ಥರ ನೋಡಿದ್ರೆ ಒಂದು KPS Gill ಅಂತೀವಿ. KPS Gill ಬಗ್ಗೆ ತಿಳ್ಕೊಳ್ಳಿ, ಆ ಥರ ಒಂದು ಪೊಲೀಸ್ ಆಫೀಸರು, ಮತ್ತು ರೆಬೆರೋ, then DG Vijay Kumar ಆ ಲೆವೆಲ್. ನಮ್ಮ ಕರ್ನಾಟಕಕ್ಕೆ ಅಂತ ಬಂದಾಗ ಎರಡು ಕಣ್ಗಳ ಥರ police officer, top best officers ಕನ್ನಡದವರು ಅಂದರೆ ಒಂದು ಶಂಕರ್ ಬಿದ್ರಿ, ಇನ್ನೊಂದು ಕೆಂಪಯ್ಯನವರು.
ಹೌದು.
ಅವರಿಬ್ಬರು ಛಲ ಹೋರಾಟ ತುಂಬ ಶ್ಲಾಘಿಸ್ಬೇಕಾಗತ್ತೆ ಅವ್ರನ್ನ ಹೋರಾಟಗಳನ್ನ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.